ಇತ್ತೀಚಿನ ದಿನಗಳಲ್ಲಿ ಪ್ರಪಂಚದಾದ್ಯಂತ ಅಕಾಲಿಕ ಮರಣಗಳಿಗೆ ಹೃದಯಾಘಾತ ಕಾರಣವಾಗಿದೆ. ಹೃದಯಾಘಾತವನ್ನ ತಡೆಗಟ್ಟೋಕೆ ಎಲ್ಲ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತೆ. ದೇಹದಲ್ಲಿ ಆಗೋ ಬದಲಾವಣೆಗಳಿಂದ ಹೃದಯಾಘಾತದ ಅಪಾಯವನ್ನ ಅರ್ಥ ಮಾಡ್ಕೊಳ್ಬಹುದು. ಆದ್ರೂ ಜನ ದೇಹ ನೀಡೋ ಈ ಸಂಕೇತಗಳನ್ನ ಮಾಮೂಲಿ ಅಂದ್ಕೊಂಡು ನಿರ್ಲಕ್ಷ್ಯ ಮಾಡ್ತಾರೆ. ಹೃದಯಾಘಾತಕ್ಕೆ ನಲವತ್ತೆಂಟು ಗಂಟೆಗಳ ಮೊದಲು ದೇಹ ಕೆಲವು ಸ್ಪಷ್ಟ ಸಂಕೇತಗಳನ್ನ ಕಳಿಸುತ್ತೆ. ಎದೆಯಲ್ಲಿ ತೀವ್ರವಾದ ನೋವು ಮತ್ತು ಒತ್ತಡದ ಅನುಭವ ಹೃದಯಾಘಾತದ ಮುನ್ಸೂಚನೆ. ಇದರೊಂದಿಗೆ ಎದೆ ಭಾರವಾದಂತೆ ಅನಿಸುತ್ತೆ. ಎದೆಯಲ್ಲಿ ಸುಡುವ ಅನುಭವ ಕೂಡ ಹೃದಯಾಘಾತದ ಲಕ್ಷಣ. ತುಂಬಾ ದಣಿವು, ಯಾವಾಗ್ಲೂ ದಣಿವಾಗ್ತಾ ಇರೋದು ದೇಹದ ವಿಪರೀತ ದೌರ್ಬಲ್ಯ ಭಾವನೆ ಹೃದಯಾಘಾತದ ಲಕ್ಷಣವಾಗಿರ್ಬೋದು. ಉಸಿರಾಟದ ತೊಂದರೆ, ಸಣ್ಣ ಕೆಲಸಗಳನ್ನ ಮಾಡಿದ್ರು ಅಥವಾ ಏನೂ ಕೆಲಸ ಮಾಡದೇ ಇದ್ರೂ ಉಸಿರಾಟದ ತೊಂದರೆ ಆಗ್ತಾ ಇದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಹೃದಯಾಘಾತಕ್ಕೂ ಮುನ್ನ ಎಡಗೈ ಮತ್ತು ಬೆನ್ನಿನ ಎಡಭಾಗದಲ್ಲಿ ತೀವ್ರವಾದ ನೋವು ಕಾಣಿಸಿಕೊಳ್ಬಹುದು. ಹೀಗಾಗಿ ತಡ ಮಾಡದೆ ವೈದ್ಯರನ್ನ ಸಂಪರ್ಕಿಸಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.